ಬಿ ಜೆ ಪಿ ತೊಲಗಿಸಿ ಆಮ್ಯಾಗ ಕರ್ನಾಟಕದಿಂದ ಹೇಳ್ಯಾರ, ಇದು ತಪ್ಪಿದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಹೇಳ್ಯಾರ, ಇವರು ಎಲ್ಲರಿಗೂ ಸಮನಾಗಿ ನೋಡ್ತಾರೆ. ಜಯಂತಿ ದಿವಸ ಈ ರೀತಿ ಮಾಡಿ ಎಲ್ಲರ ಮನಸ್ಸನ್ನು ಕದಲಿಸುವ ಕೆಲಸ ಮಾಡಕತ್ತಾರೆ ಇವರು. ಎಲ್ಲೋ ಕೆಲವೊಂದು ಜನ ಮಾಡ್ತಾರೆ, ಅದು ಒಳ್ಳೇದಲ್ಲ. ನಾವು ಹೇಳ್ತಾ ಇದೀವಿ, ನೀವು ಮತ ಕೇಳ್ರಿ, ಕಾಂಗ್ರೆಸ್ ಪರವಾಗಿ ಮಾತಾಡ್ರಿ, ಜಯಂತಿ ದಿವಸ ಯಾಕಂದ್ರೆ ಪಾರದರ್ಶಕ ಅದು ಮಾಡೋದು ಒಳ್ಳೇದಲ್ಲ ಅಂತ ಹೇಳ್ತಾ ಇದೀವಿ. ಅದನ್ನೇ ದೊಡ್ಡದು ಮಾಡಕತ್ತಾರ, ಅದು ಒಳ್ಳೇದಲ್ಲ. ಅದು ಬಾಬಾ ಸಾಹೇಬ್ರು ಏನು ಹೇಳ್ಯಾರ, ಬಾಬಾ ಸಾಹೇಬ್ರು ಏನು ಮಾಡ್ಯಾರ ದೇಶಕ್ಕೆ? ಇವ್ರು ಕಾಂಗ್ರೆಸ್ ಅವ್ರು ಮಾತಾಡ್ತಾರೆ ಇವತ್ತು. ಬಾಬಾ ಸಾಹೇಬ್ ಅಂತ್ಯಕ್ರಿಯೆ ಜಾಗ ಕೊಡ್ಲಾರ್ದವ್ರು ಇವರು ಮರ್ತರು, ಇವತ್ತು ಬಂದು ಹೇಳಕತ್ತಾರ. ಸಾಕಷ್ಟು ಎಸ್ ಸಿ ಎಸ್ ಟಿ ಅನುದಾನಗಳನ್ನ ಕಿತ್ಕೊಂಡ್ರು ತಮ್ಮ ಪುಕ್ಷಟ್ಟಿ ಯೋಜನೆ ಸಲುವಾಗಿ, ಅದನ್ನೆಲ್ಲ ಬಿಟ್ರು ಇವರು. ಅದೇ ಕರಪತ್ರ ಅನ್ಸೋದಾತಾರೆ ಇಲ್ಲಿ ಬಿ ಜೆ ಪಿ ವಿರುದ್ಧ.
ಬಿಜೆಪಿ ವಿರುದ್ಧ.
ಆ ಅಂಬೇಡ್ಕರ್ ಜಯಂತಿ ದಿವಸ ಯಾಕಂತ ನಾವು ಕೇಳೋದು, ಫುಲ್ ಟೈಮ್ ಮಾಡಲ್ಲ ನೀವು, ಮನಿ ಮನಿ ಹೋರಿ, ನಿಮ್ಮ ಮತ ಕೇಳ್ರಿ, ಕಾಂಗ್ರೆಸ್ ಪರವಾಗಿ ಕೇಳ್ರಿ, ನಾವೆಲ್ಲ ಬೇಡತ್ತೀವಿ. ಏನು ಕೆಲಸ ಮಾಡಿ ತೋರ್ಸೋದಾದಾರ ಅವ್ರಿಗೆ. ತೋರ್ಸ್ರೆ ಒಂದು ಲಿಸ್ಟ್ ಆಗ್ತದ, ಅದು ಗೊತ್ತಿಲ್ಲ ಅವ್ರಿಗೆ. ತೋರ್ಸ್ರೆ ಒಂದು ಲಿಸ್ಟ್ ಬರ ಆತದ ಒಂದು ದಿವಸ. ಏನು ನರೇಂದ್ರ ಮೋದಿ ಅವ್ರು ಏನು ಮಾಡ್ಯಾರ, ಬಿ ಜೆ ಪಿ ಸರ್ಕಾರ ಏನು ಮಾಡಿದ ಜನರಿಗೆ ಅಂತೇಳಿ. ಇಡೀ ಬಿಜಾಪುರ ನಗರ ಇಪ್ಪತ್ತೈದು ವರ್ಷದಿಂದ ಹಾಳಾಗಿ ಹೋಗಿತ್ತು. ಬಸನಗೌಡರು ಬಂದು ಯತ್ನಾಳವ್ರು ಬಂದ್ಮ್ಯಾಗ ಶಾಸಕರಾದ ಮ್ಯಾಗ ಬರೀ ಒಂದು ನೂರು ಕೋಟಿ ರೂಪಾಯಿ ಅನುದಾನ ತೊಗೊಂಬಂದಾರ. ಇವ್ರೊಂದು ಹತ್ತು ಲಕ್ಷ ರೂಪಾಯಿ ಕೊಡೋದಾಗಲ್ತು, ಲೈಟ್ ಬಿಲ್ ಕೊಡೋದಾಗಲ್ತು ಇವ್ರು ಹಣೆ ಬರ್ಕ ಎಲ್ಲ ಪುಕ್ಷಟ್ ಯೋಜನೆ ಮಾಡಿ ಹಾಳು ಮಾಡಿಬಿಟ್ರೆ. ಪ್ರೇಮಾನ್ ಬ್ರದರ್ ಮಹಾನಗರ ಪಾಲಿಕೆ ಸದಸ್ಯರು.
ಜೈ ಭೀಮ್, ಜೈ ಭಾರತ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಪ್ರಯುಕ್ತ ಏನು ವಿಜಯಪುರದಲ್ಲಿ ಒಂದು ಸಣ್ಣ ಗಲಾಟೆ ನಡೆದಿದೆ ಅಂತಕ್ಕಂಥದ್ದು ಇಲ್ಲಿ ಮೂಲಗಳ ಪ್ರಕಾರ ನಾವು ನೋಡ್ತಾ ಇದ್ವಿ. ಆ ಸಂದರ್ಭದಲ್ಲಿ ಯಾವುದೋ ಒಂದು ಪುಸ್ತಕಗೋಸ್ಕರ ಗಲಾಟೆ ನಡೀತು, ಪುಸ್ತಕ ಹಂಚೋದು ಕುರಿತಾಗಿ ಗಲಾಟೆ ನಡೀತು. ಅದೇ ಸಂದರ್ಭದಲ್ಲಿ ಬಸವನಗೌಡರು ಕೂಡ ಅಲ್ಲಿ ಬರ್ತಾ ಇದ್ದರು. ಹಾಗಾಗಿ ಇಲ್ಲಿ ಅಂಬೇಡ್ಕರ್ ಸರ್ಕಲ್ ಎದುರುಗಡೆ ಏನು ಗಲಾಟೆ ನಡೀತು ಅನ್ನೋದ್ರ ಕುರಿತಾಗಿ ನಮ್ಮ ಜೊತೆ ಯುವ ನಾಯಕ ಆಗಿರ್ತಕ್ಕಂಥ ಶ್ರೀನಾಥ್ ಪೂಜಾರಿಯವರಿದ್ದಾರೆ. ಬನ್ನಿ, ಶ್ರೀನಾಥ್ ಪೂಜಾರಿ ಅವ್ರನ್ನ ಕೇಳೋಣ ಏನಾಗಿದೆ ಅಂತಕ್ಕಂಥದ್ದು. ಸರ್, ಏನಾಗಿದೆ ಸರ್ ಘಟನೆ ಏನಾಗಿದೆ ಸರ್ ಆ್ಯಕ್ಚುಲಿ?
ಕರ್ನಾಟಕ ರಾಜ್ಯದಲ್ಲಿ ಬಿ ಜೆ ಪಿಯ ಹತ್ತು ವರ್ಷದ ಸಾಧನೆ ಅಂತಂದರೆ ಅವ್ರು ಏನು ಹೇಳ್ತಾ ಇದ್ದಾರಲ್ಲ, ಸಾಧನೆಯ ಸಂಬಂಧಪಟ್ಟಂಗೆ ನಾವು ಒಂದು ಪುಸ್ತಕವನ್ನು ಮಾಡಿದ್ದೇವೆ. ಆ ಪುಸ್ತಕ ಎದ್ದೇಳು ಕರ್ನಾಟಕ ಅಂತಕ್ಕಂಥ ಒಂದು ಪ್ರಗತಿಪರ ಸಂಘಟನೆಗಳ ಗುಂಪದು. ಕೇವಲ ಒಂದು ಸಂಘಟನೆ ಅಲ್ಲ, ಸುಮಾರು ನೂರಾರು ಸಂಘಟನೆಗಳ ಒಟ್ಟು ಸೇರಿಸಿಕೊಂಡು, ರೈತ ಸಂಘಟನೆ, ವಿದ್ಯಾರ್ಥಿ ಸಂಘಟನೆ, ಕಾರ್ಮಿಕ ಸಂಘಟನೆ ಒಟ್ಟು ಸೇರಿಸಿ ಮಾಡಿರ್ತಕ್ಕಂಥ ಒಂದು ಸಂಘಟನೆ. ಆ ಸಂಘಟನೆಯ ಅಡಿಯಲ್ಲಿ ಒಂದು ಪುಸ್ತಕವನ್ನು ಹೊರತಂದಿದ್ದೇವೆ. ಹತ್ತು ವರ್ಷದಲ್ಲಿ ಭಾರತ ದೇಶದಲ್ಲಿ ಏನೆಲ್ಲ ಆಗಿದೆ ಅಂತಕ್ಕಂಥ ಅಂಕಿ ಅಂಶ ಸಮೇತವಾಗಿ ನಾವು ಈ ಪುಸ್ತಕದಲ್ಲಿ ಪ್ರಿಂಟ್ ಹಾಕಿದ್ದೇವೆ. ಈ ಪುಸ್ತಕವನ್ನು ಈಗಾಗಲೇ ನಾವು ಎಲ್ಲರಿಗೂ ಕೂಡ ಹಂಚ್ತಾ ಇದ್ದೇವೆ. ಅದನ್ನೆಲ್ಲ ತೊಗೊಂಡು ಜನ ಓದ್ತಾ ಇದ್ರು. ಅದು ಕಾಮನ್ ಆಗಿ ಕೆಲವು
ಅಲ್ಲ, ಈ ಸಂದರ್ಭದಲ್ಲಿ ಹಂಚುವಂಥದ್ದು ಏನಿತ್ತು ಅಂತಕ್ಕಂಥ
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರಜಾಪ್ರಭುತ್ವ ಉಳಿವಿಗಾಗಿ ನಮಗೊಂದು ಸಂವಿಧಾನ ಕೊಟ್ಟಿದ್ದಾರೆ. ಆ ಸಂವಿಧಾನದ ಮೇಲೆ ದಾಳಿ ಆದಾಗ ಸಂವಿಧಾನವನ್ನು ಉಳಿಸಲಿಕ್ಕೆ, ಪ್ರಜಾಪ್ರಭುತ್ವವನ್ನು ಉಳಿಸಲಿಕ್ಕೆ ಬೇಕಾಗಿರ್ತಕ್ಕಂಥ ಅಸ್ತ್ರವೇ ಜಾಗೃತಿ. ಆ ಜಾಗೃತಿ ಮೂಡಿಸ್ಲಿಕ್ಕೋಸ್ಕರ ನಾವು ಪುಸ್ತಕವನ್ನು ಹಂಚ್ತಾ ಇದ್ದೇವೆ ಹೊರತು ಮತ್ತೊಂದು ಯಾವುದೇ ಪಕ್ಷದ ಪ್ರಚಾರ ಇದರಲ್ಲಿ ಇಲ್ಲ. ಯಾರು ನಾವು ಯಾಕೆಂದರೆ ಈ ಪುಸ್ತಕದ ಕಂಟೆಂಟ್ಸ್ ಏನಿದೆಯಪ್ಪ ಅಂತಂದರೆ, ಪ್ರಜಾಪ್ರಭುತ್ವವಾದಿಗಳು ಈ ಪುಸ್ತಕವನ್ನು ಓದಿದರೆ ಖಂಡಿತವಾಗಲೂ ದೇಶ ಉಳಿಸಲಿಕ್ಕೆ ಈ ಪುಸ್ತಕವನ್ನು ಓದಿಕೊಂಡು ಬೀದಿಗೆ ಬರ್ತಕ್ಕಂಥ ಸಂದರ್ಭ ಈ ಪುಸ್ತಕದಲ್ಲಿ ಇದೆ. ಆ ಕಾರಣಕ್ಕಾಗಿ ಇದನ್ನು ಬಿ ಜೆ ಪಿಯ ಪ್ರಜಾಪ್ರಭುತ್ವ ವಿರೋಧಿಗಳು ಅವರು ಸಂಚು ರೂಪಿಸ್ಕೊಂಡು ಕೂತಿದ್ರೋ ಏನೋ ಗೊತ್ತಿಲ್ಲ, ಅವರು ಏಕಾಏಕಿಯಾಗಿ ಬಂದು ಈ ಪುಸ್ತಕವನ್ನು ಹಂಚಬೇಡಿ, ಈ ಪುಸ್ತಕದಲ್ಲಿ ಕಂಟೆಂಟ್ ಸರಿ ಇಲ್ಲ, ಈ ಪುಸ್ತಕದಲ್ಲಿ ಏನಪ್ಪ ಅಂತಂದರೆ ಹತ್ತು ವರ್ಷದ ಬಾಬಾ ಏನಪ್ಪ ಅಂತಂದರೆ ಬಿ ಜೆ ಪಿ ಸರ್ಕಾರದ ಸಾಧನೆಗಳ ಬಗ್ಗೆ ಹೇಳ್ತೀನಿ ಅಂತ ಹೇಳ್ತೀರಿ, ಬಿ ಜೆ ಪಿ ವಿರುದ್ಧ ಇದು ಕಂಟೆಂಟ್ಸ್ ಇದೆ ಅಂತಂದರು. ಇಲ್ಲ, ಸರ್ಕಾರದಲ್ಲಿ ಆಗಿರ್ತಕ್ಕಂಥ ಘಟನೆಗಳನ್ನು ಈ ಪುಸ್ತಕದಲ್ಲಿ ಬ ನಮೂದಾಗಿದೆ ಅಂತಕ್ಕಂಥದ್ದು ಹೇಳಿದ್ರು ಕೂಡ ಅವರು ಸಹಿಸ್ಕೊಳ್ಳೋಕ್ತಾ ಇರಲ್ಲ. ಆ ಪುಸ್ತಕವನ್ನು ತೆಗೆದು ಹರಿದೊಗೆದು, ಕಿತ್ತೊಗೆದು ನಮ್ಮೇಲೆ ಹಲ್ಲೆ ಮಾಡಲಿಕ್ಕೆ ಪ್ರಯತ್ನ ಮಾಡಿರ್ತಕ್ಕಂಥದ್ದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸರಿಯಾದ ಕ್ರಮ ಅಲ್ಲ. ಇದನ್ನೇ ಪುಸ್ತಕವನ್ನು ನಾವು ಇಲ್ಲಿಯ ಎಂ ಪಿ ಕ್ಯಾಂಡಿಡೇಟ್ ಆಗಿರ್ತಕ್ಕಂಥ ರಮೇಶ್ ಜಿಗಜಿಣಗಿ ಅವರಿಗೆ ಕೊಟ್ಟಾಗ ಸಂತೋಷದಿಂದ ತೆಗೆದುಕೊಂಡು ನಾನು ಗಾಡಿಯಲ್ಲಿ ಕೂತ್ಕೊಂಡು ಓದ್ಕೋತ ಹೋಗ್ತೀನಪ್ಪ ಅಂತಕ್ಕಂಥದ್ದನ್ನು ಹೇಳಿರ್ತಕ್ಕಂಥದ್ದು ನಾವು ಸ್ವಾಗತಿಸ್ತೇವೆ. ಅವರು ಇದನ್ನು ಓದ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ತೆಗೆದುಕೊಂಡು ಇಶ್ಯೂ ಮಾಡ್ಕೊಂಡು ಹೋಗಿದ್ದಾರೆ. ಆದರೆ ಬಿ ಜೆ ಪಿ ಅಂಧಭಕ್ತರು ಆ ಪುಸ್ತಕವನ್ನು ನೋಡಿ ಕೆಂಡಾಮಂಡಲರಾಗಿ ಆ ಪುಸ್ತಕವನ್ನು ತೆಗೆದುಕೊಂಡು ಹರಿದೋಗಿರ್ತಕ್ಕಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಖಂಡಿಸಲಿಕ್ಕೆ ನಾನು ಖಂಡಿಸ್ತೇನೆ.
ಈ ಪುಸ್ತಕದಲ್ಲಿ ಆ ಥರದ್ದು ಏನು ಕಾಂಟ್ರವರ್ಸಿ ಆಗಿದೆ ಅಂತಕ್ಕಂಥದ್ದು, ಯಾಕಂತಂದರೆ ಇದು ಅನುಭವಿಸಿದ್ದು ಸಾಕು, ಹತ್ತು ಕರಾಳ ವರ್ಷಗಳ ಮಹಾದ್ರೋಹ ಅಂತಕ್ಕಂಥದ್ದು, ದ್ರೋಹಗಳು ಅಂತಕ್ಕಂಥದ್ದು ಒಂದು ಪುಸ್ತಕ ಇದೆ. ಎದ್ದೇಳು ಕರ್ನಾಟಕ ಅಂತಕ್ಕಂಥದ್ದು ಈ ಪುಸ್ತಕದಲ್ಲಿ ಪ್ರಮುಖವಾದಂಥ ಟೈಟಲ್ಲು. ಒಟ್ಟಾರೆಯಾಗಿ ಈ ಪುಸ್ತಕದಲ್ಲಿ ಅಂಥದ್ದು ಏನಿದೆ ಅಂತಕ್ಕಂಥದ್ದು ಭಾಳ ಕುತೂಹಲಕಾರಿಯಾಗಿರ್ತಕ್ಕಂಥ ಒಂದು ವಿಚಾರವಾಗಿದೆ. ಆ ನಿಟ್ಟಿನಲ್ಲಿ ಶ್ರೀನಾಥ್ ಪೂಜಾರಿ ಅವರೇ, ಈ ಪುಸ್ತಕವನ್ನು ಇದೇ ಸಂದರ್ಭದಲ್ಲಿ ತಾವು ಹಂಚೋದ್ರ ಮೂಲಕ ಎಲ್ಲೋ ಒಂದು ಕಡೆ ಒಂದು ಪಕ್ಷದ ಇದು ನೀತಿ ಸಂಹಿತೆಗೆ ಅಡ್ಡಿಪಡಿಸ ಆಗಲ್ವಾ, ಇದು ಯಾವ ರೀತಿ ಅಂತ?
ಒಂದು ಸಂಘಟನೆಯಾಗಿ, ಒಂದು ಸಾಮಾಜಿಕ ಜವಾಬ್ದಾರಿಯುತ ಸಂಘಟನೆಯಾಗಿ ನಾವು ಸರ್ಕಾರದ ವಿರುದ್ಧ ಆಗಿರ್ಬೋದು, ಪ್ರಜಾಪ್ರಭುತ್ವ ಉಳಿಸಲಿಕ್ಕೆ ನಾವು ಪ್ರತಿದಿನ ಒಂದು ಒಪಿನಿಯನ್ ಕಲೆಕ್ಟ್ ಮಾಡಲಿಕ್ಕೆ ನಮಗೆಲ್ಲರಿಗೂ ಕೂಡ ಹಕ್ಕಿದೆ. ಆದರೆ ನಾನು ಒಂದು ಪಕ್ಷಕ್ಕೆ ಬೆಂಬಲಿಸಿ ಮತಯಾಚನೆ ಮಾಡ್ತಾ ಇಲ್ಲ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಮ ಮೇಲೆ ಆಗಿರ್ತಕ್ಕಂಥ ದಾಳಿಯನ್ನು ಖಂಡಿಸಿ ನಾವು ಏನಪ್ಪ ಅಂತ ಕರಪತ್ರ ಹಂಚುವಂಥದ್ದು ಯಾರು ಬೇಕಾದವ್ರು ಮಾಡ್ಬೋದು. ಆದರೆ ಇಲ್ಲಿ ಬಿ ಜೆ ಪಿಯಲ್ಲಿರ್ತಕ್ಕಂತಹ ಕೆಲವು ಕಿಡಿಗೇಡಿಗಳು, ಅವ್ರೇನಪ್ಪ ಅಂತ ಗುಂಡಾಗಳು, ಬಿ ಜೆ ಪಿಯಲ್ಲಿರ್ತಕ್ಕಂಥ ಅತೃಪ್ತರು, ಅವರಿಗೆ ಅಂಧಭಕ್ತರು, ತೆಗಲಿಯಲ್ಲಿ ಸೆಗಣಿ ಇದೆ, ಅವರೇನಪ್ಪ ಅಂತಂದರೆ ಈ ಪುಸ್ತಕವನ್ನು ಓದದೆ ತಾವು ಏನಪ್ಪ ಅಂತ ಕಮಿಟ್ ಮಾಡಲಿಕ್ಕೆ, ಹಲ್ಲೆ ಮಾಡಲಿಕ್ಕೆ ಬರ್ತಕ್ಕಂಥದ್ದು ನೋಡಿದ್ರೆ ಇವರು ಮುಂದೊಂದು ದಿನ ಭಾರತ ದೇಶವನ್ನು ಯಾವ ದಿಕ್ಕಿಗೆ ತೆಗೆದುಕೊಂಡು ಹೋಗ್ಬೋದು ಅಂತಕ್ಕಂಥದ್ದು ನಮ್ಗೆ ಆತಂಕ ಇದೆ. ಆ ಕಾರಣಕ್ಕಾಗಿ ಈ ಪುಸ್ತಕವನ್ನು ಅವರು ಯಾರಾದರೂ ಬಿ ಜೆ ಪಿಯ ಒಂದು ಓದಲಿಕ್ಕೆ ಬರೀಲಿಕ್ಕೆ ಬರ್ತಕ್ಕಂಥವ್ರು ಯಾರಾದರೂ ಈ ಪುಸ್ತಕ ಓದಿದ್ರೆ ಖಂಡಿತವಾಗ್ಲೂ ಕೂಡ ನಮ್ಮ ಜೊತೆ ನಿಲ್ತಾರೆ ಅಂತಕ್ಕಂಥ ಭರವಸೆ ನಮಗಿದೆ.
ಇನ್ನೊಬ್ಬರು ಸಹೋದರಿ ಇದ್ದಾರೆ. ಸಹೋದರಿ, ತಮ್ಮ ಹೆಸರು ಹೇಳ್ರಿ, ಏನಾಗಿತ್ತು ಇಲ್ಲಿ ಆ್ಯಕ್ಚುಲಿ?
ಪ್ರೀತಿ ಗುಡ್ಮನೆ.
ಅಲ್ಲ, ಏನು ಈ ಪುಸ್ತಕವನ್ನು ಹಂಚಾಕತ್ತೀರಿ, ಏನಿದೆ ಇದರಲ್ಲಿ?
ಪುಸ್ತಕದಲ್ಲಿ ಬಿ ಜೆ ಪಿ ಅವ್ರ ಬಗ್ಗೆ ಐತ್ರಿ.
ಹ್ಞೂ
ಅಂದರೆ ಇದು ಬಾಬಾ ಸಾಹೇಬ್ರ ಪ್ರಯುಕ್ತವಾಗಿ ಕೊಡಾಕತೈತ್ರಿ, ಓದ್ಬೇಕಂತೇಳಿ ಅವ್ರು ಇದನ್ನು ಹಂಚಕತ್ತಿದ್ದಕ್ಕೆ ಅವ್ರು ಬಿ ಜೆ ಪಿಯವ್ರು ಬಂದು ನಮ್ಮ ಮ್ಯಾಗ ಇದು ಮಾ ಖಂಡನೆ ಮಾಡಿದ್ರು ರೀ.
ಖಂಡನೆ ಮಾಡಿ ಜಗಳ ತೆಗಿಲಿಕ್ಕೆ ಪ್ರಯತ್ನ ಮಾಡಿದ್ರೆ ನಾವು ಹೆಂಗೆ?
ಹಾಂ ಹಾಂ ಜ ಹಾಂ ಪ್ರಯತ್ನ ಪ್ರಯತ್ನ ಮಾಡಿದ್ರು, ಬಟ್ ಆಮೇಲೆ ಅಣ್ಣ ಹೋಗಿ ಇದು ಮಾಡಿದೆ ರೀ.
ಹೌದಾ?
ಹಾಂ.
ನೀವು ಸರ್ ಏನು ಹೇಳಕ್ ಬಯಸ್ತೀರಿ?
ಏನಿಲ್ಲ, ಜನಕ್ಕೆ ಜಾಗೃತಿ ತರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೊಂದು ಹಕ್ಕು ಕೊಟ್ಟಾರೆ. ಅವ್ರ ಜಯಂತಿ ದಿವಸ ಜನಕ್ಕೆ ಜಾಗೃತಿ ಕೊಡ್ಬೇಕನ್ಕೇಸಿ ನಾವು ಈ ಪಾಂಪ್ಲೆಟನ್ನು ಎದ್ದೇಳು ಕರ್ನಾಟಕ, ಏನು ಕರ್ನಾಟಕದಲ್ಲಿ ನೂರಾರು ಸಂಘಟನೆಗಳ ಒಂದು ಒಕ್ಕೂಟಿದೆ, ಅವರು ಇದು ಜಾಗೃತಿ ಮೂಡಿಸ್ಲಾಕ ಒಂದು ಪಾಂಪ್ಲೆಟ್ ಕೊಟ್ಟರೆ ಅದಕ್ಕೆ ಸಹಿಸಲಾರದೆ ಬಂದು ಕೇಸಿ ನಮಗೆ ಇದು ನಮ್ಮ ಪಾಂಪ್ಲೆಟ್ ಹರಿದು ಕೇಸಿ ಇದು ನೀವು B J P oppose Congress for ಕೆಲಸ ಮಾಡತ್ತೀರ. ನಾವು ಯಾವುದೇ ಪಕ್ಷಕ್ಕೆ ನಾವು ಸಂಬಂಧ ಇಲ್ಲ, ಜನಕ್ಕೆ ಜಾಗೃತಿ ಬೇಕು, ಓಟ ಓಟಿನ ಮಹತ್ವ ಏನೈತೆ ಅನ್ನೋದು ಜನಕ್ಕೆ ತಿಳಿಸ್ಬೇಕು ಅನ್ನೋದು ನಾವು ಕೆಲಸ ಮಾಡತ್ತೀವಿ ಅಂದರು. ಬಂದು ಕೇಸಿ ನಮ್ಮ ಮ್ಯಾಗ ಹಲ್ಲೆ ಮಾಡೋದು ಪ್ರಯತ್ನ ಮಾಡಿದ್ರು. ಅದಕ್ಕೆ ನಾವು ವಿರೋಧಿಸ್ತೀವಿ, ಖಂಡಿಸ್ತೀವಿ.
ಈಗ ಬಸನಗೌಡರ ಪ ಪಾಟೀಲ್ ಯತ್ನಾಳವ್ರಿಗೂ ಕೂಡ ನಾವು ಕೇಳಿದ್ವಿ, ಏನಿದು ಗಲಾಟೆ ಆಗಿದೆ ಬಸನಗೌಡ್ರೆ ಅಂತಕ್ಕಂಥದ್ದನ್ನು. ಬಸನಗೌಡರು ಹೇಳಿದ್ರು, ಕೆಲವೊಂದು ಮುಸ್ಲಿಂ ಸಂಘಟನೆಗಳು ಸೇರ್ಕೊಂಡು ಈ ಗಲಾಟೆಯನ್ನು ಮಾಡಲಿಕ್ಕೆ ದಲಿತರನ್ನ ಮತ್ತು ಮುಸಲ್ಮಾನರನ್ನ ದಲಿತರನ್ನ ಒಡೆದು ಇಬ್ಬಂದಿ ನೀತಿಯ ಆಳಿಗಿಸಿಂದ್ರ ಮುಸಲ್ಮಾನರು ಒಂದು ಒತ್ತಡವನ್ನು ಇದು ಮಾಡಿದಂದರೆ ಏನು ಸರ್ ಇದು? ಅವ್ರ ಮಾತಿಗೆ ಏನು ಉತ್ತರ ಕೊಡ್ತೀರಿ ನೀವು?
ಬಸನಗೌಡರು ಹೇಳಿರ್ತಕ್ಕಂಥದ್ದು ನೋಡಿದ್ರೆ ನಮ್ಮ ನಗು ಬರ್ತದೆ. ಯಾಕಂದ್ರೆ ಅವರೇನಾದರೂ ಈ ಪುಸ್ತಕವನ್ನು ಓದಿದ್ರೆ ಖಂಡಿತವಾಗ್ಲೂ ಅವರು ರೆಬಲ್ ಆಗ್ತಾರೆ. ಯಾಕಂದ್ರೆ ಅವರ ಸ್ವಪಕ್ಷದ ಮಾಜಿ ಮುಖ್ಯಮಂತ್ರಿಯನ್ನೇ ಬಿಟ್ಟಿಲ್ಲ. ಖಂಡಿತವಾಗ್ಲೂ ಈ ಪುಸ್ತಕವನ್ನು ಒಂದು ಸಾರಿ ಓದಿದ್ರೆ ಖಂಡಿತವಾಗ್ಲೂ ಅವರ ಆ ಪಕ್ಷವನ್ನು ಬಿಟ್ಟು ಬೀದಿಗೆ ಬಂದು ಅದ್ರ ವಿರುದ್ಧ ಪ್ರತಿಭಟನೆ ಮಾಡ್ತಾರೆ ಅಂತಕ್ಕಂಥ ಭರವಸೆ ನಮಗಿದೆ. ಖಂಡಿತವಾಗ್ಲೂ ಪುಸ್ತಕವನ್ನು ಓದಬೇಕು.
ಬಸನಗೌಡ್ರೆ ಮಾಡ್ತಾರಂತೀರಾ?
ಬ ಖಂಡಿತವಾಗ್ಲೂ ಬಸನಗೌಡ ಎಮ್ ಎಲ್ ಎ ಅವರೇ ಪ್ರತಿಭಟನೆ ಮಾಡ್ತಾರೆ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಪುಸ್ತಕ ಇದು. ಒಂದು ಸರ್ತಿ ಅವ್ರು ಓದಬೇಕು. ಯಾಕೆ ಬಸನಗೌಡರು ನಾನು ಹೇಳ್ತೀನಪ್ಪ ಅಂತಂದರೆ ಅವ್ರು ಖಂಡಿತವಾಗ್ಲೂ ಓದ್ತಾರೆ ಅಂತಕ್ಕಂಥ ಭರವಸೆ ನಮಗಿದೆ. ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾಳ ಪುಸ್ತಕ ತರಿಸಿ ನಾನು ಈಗಾಗಲೇ ಓದಿದ್ದೀನಿ ಅಂತಕ್ಕಂಥದ್ದನ್ನು ನಾವು ಕೇಳಿದ್ದೇವೆ. ಇದು ಸಣ್ಣ ಪುಸ್ತಕ, ಕೇವಲ ಒಂದು ಇಪ್ಪತ್ತು ಪೇಜಿನ ಪುಸ್ತಕ ಆಗಿರೋದ್ರಿಂದ ಇವರು ಒಂದು ಹದಿನೈದು ನಿಮಿಷದಲ್ಲಿ ಓದಿ ಮುಗಿಸ್ಬೋದು. ಓದಿದ್ರೆ ಖಂಡಿತವಾಗ್ಲೂ ನಮ್ಮ ಜೊತೆ ನಿಲ್ತಾರೆ ಅಂತಕ್ಕಂಥ ಭರವಸೆ ಇದೆ. ಬಸನಗೌಡರಿಗೆ ಇನ್ನೊಂದು ಮಾತು ಹೇಳ್ತೇನೆ. ಬಸನಗೌಡರೇ, ನಾವು ಯಾವುದೇ ಪಕ್ಷದ ಪರವಾಗಿ ಪ್ರಚಾರ ಮಾಡಲಿಕ್ಕೆ ಬಂದವರಲ್ಲ. ಆದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಆಳುವ ಪಕ್ಷವನ್ನು ಪ್ರಶ್ನಿಸಲಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಹಕ್ಕು ಕೊಟ್ಟಿದ್ದಾರೆ. ಆ ಹಕ್ಕನ್ನು ತೆಗೆದುಕೊಂಡು ನಾವು ಪ್ರಶ್ನಿಸಿದ್ದೇವೆ ಹೊರತು ನಾವು ಯಾವ ಪಕ್ಷದ ಪರವಾಗಿ ಪ್ರಚಾರ ಮಾಡಲಿಕ್ಕೆ ಬಂದಿಲ್ಲ. ಪ್ರಚಾರ ಮಾಡಲಿಕ್ಕೆ ಬೇರೆ ವೇದಿಕೆಗಳಿದ್ದಾವೆ. ಆ ಕಾರಣಕ್ಕಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಜನ್ಮದಿನದ ನಿಮಿತ್ತವಾಗಿ ದಾಂಧಲಿ ಮಾಡಲಿಕ್ಕೆ, ಗಲಭೆ ಮಾಡಲಿಕ್ಕೆ ಪ್ರಯತ್ನ ಮಾಡಿರ್ತಕ್ಕಂತಹ ಈ ಬಿ ಜೆ ಪಿಯ ಅಂಧ ಭಕ್ತರಿಗೆ, ಸಗಣಿ ಭಕ್ತರಿಗೆ ನಾನು ಧಿಕ್ಕಾರವನ್ನು ಹೇಳ್ತೇನೆ.
ಬಿ ಜೆ ಪಿಯ ಕೆಲವು ಕಾರ್ಯಕರ್ತರು ಈ ತಪ್ಪು ಮಾಡಿದ್ದಾರೆ, ಅವರು ಏನೋ ಕುಚೋದಯ ಮಾಡಿದ್ದಾರೆ, ಆದರೆ ಹಾಗಾಗಿ ಅವ್ರ ಮೇಲೆ ಅದು ಕಾನೂನು ಯಾವ ರೀತಿ ಕ್ರಮ ತಗೋತದೆ ಅನ್ನೋದು ಗೊತ್ತಿಲ್ಲ. ಬಟ್ ಏನಂತಂದರೆ ಒಟ್ಟಾರೆಯಾಗಿ ಈ ಪುಸ್ತಕದ ವಿರೋಧ ನೀತಿಯನ್ನು ಖಂಡಿಸಿ ನಾವು ಅವ್ರ ಮೇಲೆ ಈ ಪುಸ್ತಕವನ್ನು ಕೊಡ್ಲಿಕ್ಕೆ ಹೋಗಿದ್ವಿ. ಒಟ್ಟಾರೆ ಅವರು ಹೇಳ್ತಕ್ಕಂಥದ್ದು ಏನಂದರೆ, ಬಿ ಜೆ ಪಿ ಈಗರು ಒಂದು ಪ್ಲ್ಯಾನ್ ಹಾಕ್ಕೊಂಡು ಇಲ್ಲಿ ಬಂದಿದ್ದರು. ನಮ್ಮ ಈ ಪುಸ್ತಕವನ್ನು ನಾವು ಇವತ್ತು ಜನ ಜಾಗೃತಿ ಮೂಡಿಸೋಕ್ಕೋಸ್ಕರ ನಾವು ಕೊಡ್ತಾ ಇದ್ವಿ. ಆ ಸಂದರ್ಭದಲ್ಲಿ ಗಲಾಟೆ ಮಾಡಿದ್ದಾರೆ. ಒಟ್ಟಾರೆಯಾಗಿ ಬಸವನಗೌಡರಿಗೂ ಕೂಡ ಈ ಪುಸ್ತಕವನ್ನು ಓದಲಿಕ್ಕೆ ಹೇಳಿದರು. ಒಟ್ಟಾರೆ ಏನಿದೆ ಅಂತಹ ಈ ಪುಸ್ತಕದಲ್ಲಿ? ಎದ್ದೇಳು ಕರ್ನಾಟಕ ಪುಸ್ತಕವನ್ನು ಒಂದ್ಸಲ ನೀವು ಓದ್ತೀರಾ ಅಥವಾ ಓದಿ ಅಂತಕ್ಕಂಥದ್ದನ್ನು ನಾವು ನೋಡಿ ಪರಿಷ್ಕರಣೆ ಮಾಡೋಣ. ಅಲ್ಲಿವರೆಗೆ Sayankala Express, ವಿಜಯಪುರ.